Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದುವೆ ಆಗಿದೆ, ಕಮ್ಯುನಿಕೇಶನ್ ಮಾಡ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ, ಸಂಬಂಧದಲ್ಲಿ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂತ ಹೇಳೋರು ಈ ಒಂದು ರೀಡಿಂಗ್ ನಿಮಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಸೊ ನಿಮ್ಮ ಪರ್ಸನ್ ಅವರ ಕರೆಂಟ್ ಫೀಲಿಂಗ್ಸು, ನಿಮ್ಮ ಬಗ್ಗೆ ನಿಮ್ಮ ಪರ್ಸನು ಈ ಒಂದು ಮೊಮೆಂಟಲ್ಲಿ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿನ ಈ ಒಂದು ರೀಡಿಂಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless reading ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ Personal Reading ಮತ್ತು ಟ್ಯಾರೋ ಕೋರ್ಸ್ನ ತಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟೆಡ್ ಇದೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು golden quartz and second crystal ಬಂದು ರೆಡ್ ಜಾಸ್ಪರ್. ಇವೆರಡು ಕ್ರಿಸ್ಟಲಲ್ಲಿ ಯಾವುದು ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್.
ಯಾರೆಲ್ಲ ಮಾಡೋಣ.
ಗೋಲ್ಡನ್ ಕಾರ್ಡ್ಸ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದನ್ನು ಇವಾಗ ತಿಳ್ಕೊಳ್ಳೋಣ. So let's begin. Okay, so ಇಲ್ಲಿ bottom of the card we have Four of Pentacles. So guys, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, ಇಲ್ಲಿ ಫೋರ್ ಆಫ್ ಪೆಂಟಿಕಲ್ಸ್ ಇದೆ and Ace of Pentacles, Page of Pentacles, Two of Swords, Eight of Pentacles, card, Three of Cups and Knight Cups ಇದೆ. ಸೊ ಗೈಸ್, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾಡಿದ ಯಾರು ಇನ್ನೂ ರಿಲೇಶನ್ಶಿಪ್ ಅಲ್ಲಿ ಮದುವೆ ಆಗಿಲ್ಲ, ತುಂಬಾ ಜನ ಅನ್ಮ್ಯಾರಿಡ್ ಕಾಣಿಸ್ತಾ ಇದ್ದಾರೆ, ಅನ್ಮ್ಯಾರಿಡ್ ಎನರ್ಜಿ ಕಾಣಿಸ್ತಾ ಇದೆ. ಸೊ I think definitely ನಿಮ್ಮ ವ್ಯಕ್ತಿಗೆ ನಿಮ್ಮ ಕಡೆಯಿಂದ ಲಾಂಗ್ ಟರ್ಮ್ ಕನೆಕ್ಷನ್ ಸಿಗಬೇಕಾಗಿದೆ. ಅಂದ್ರೆ ಅವ್ರು ಯೋಚನೆ ಮಾಡಿ ನಾನು ಟೈಮ್ ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು, ಡಿಸ್ಕಸ್ ಮಾಡ್ಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೇಕು, ಅಂಡ್ ಅವರು ನನ್ನನ್ನ ಮದುವೆ ಆಗೋದಕ್ಕೆ ಇವಾಗ ಇಂಟ್ರೆಸ್ಟ್ ಇದೆಯಾ ಅಂತ ಅವ್ರಿಗೆ ತಿಳ್ಕೊಳ್ಬೇಕು ಅನ್ನೋ ಕ್ಲಾರಿಟಿ ಅವ್ರಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಅವರು ನಿಮ್ಮನ್ನ ಮದ್ವೆ ಮಾಡ್ಕೊಳ್ಬೇಕು, ಒಂದು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇವಾಗ ಅವ್ರನ್ನ ಮದ್ವೆ ಆಗೋದಕ್ಕೆ ಇದ್ದೀರಾ ಅನ್ನೋದು ಕ್ಲಾರಿಟಿ ನಿಮ್ಮ ಕಡೆಯಿಂದ ಸಿಗಬೇಕಾಗಿದೆ ಅಂತ ಹೇಳುದು. ಸೊ ಡೆಫಿನೆಟ್ಲಿ ಅವರು ಜೊತೆಗೆ ಸೆಟ್ಲ್ ಆಗ್ಬೇಕು, ಒಂದು ಫ್ಯಾಮಿಲಿ ಆಗ್ಬೇಕು, ಆದಷ್ಟು ಬೇಗ ನಾವು ಸಂಸಾರ ಮಾಡ್ಬೇಕು, ಸಂಸಾರನ ಸ್ಟಾರ್ಟ್ ಮಾಡ್ಬೇಕು, ಫ್ಯಾಮಿಲಿ ಸ್ಟಾರ್ಟ್ ಮಾಡ್ಬೇಕು, ಫ್ಯಾಮಿಲಿನ ಎಕ್ಸ್ಟೆಂಡ್ ಮಾಡ್ಬೇಕು ಅನ್ನೋ ಒಂದು ಯೋಚನೆಗಳಲ್ಲಿ ನಿಮ್ಮ ವ್ಯಕ್ತಿಗಳಿದ್ದಾರೆ ಅಂತ ಹೇಳ್ಬೋದು. Because 10 of pentacles ಇದೆ, 4 ಆಫ್ ವ್ಯಾಂಡ್ಸ್ ಇದೆ, 3 ಆಫ್ ಕಪ್ಸ್ ಇದೆ, ಫೂಲ್ ಕಾರ್ಡ್ ಇದೆ ಅಂಡ್ ಏಸ್ ಆಫ್ ಪೆಂಟಿಕಲ್ಸ್ ಇದೆ. ಇದೆಲ್ಲ ಕಾರ್ಡ್ಸ್ ನಂಗೆ ಏನ್ ಕಾಣಿಸ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಬದುಕಬೇಕು ಅನ್ನೋ ಆಸೆ ಹೆಚ್ಚಾಗ್ತಾ ಇದೆ, ನಿಮ್ಮ ಜೊತೆಗೆ ಪ್ರೀತಿಯಲ್ಲಿ ಇರ್ಬೇಕು, ಕನೆಕ್ಷನ್ ಅಲ್ಲಿ ಇರ್ಬೇಕು, ಒಂದು ಲಾಂಗ್ ಟರ್ಮ್ ವರ್ಗೂ ನನ್ನ ಕನೆಕ್ಷನ್ ನಾನು ಉಳಿಸ್ಕೊಳ್ಬೇಕು, ಈ ಒಂದು ವ್ಯಕ್ತಿನ ನಾನು ಬಿಡಕ್ ಹೋಗ್ಬಾರ್ದು, ಈ ಒಂದು ವ್ಯಕ್ತಿನ ನಾನು ಉಳಿಸ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಿಮ್ಮ ಜೊತೆಗೆ ಒಂದು ನ್ಯೂ ಬಿಗಿನಿಂಗ್ ನ ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ದಾರೆ ಅಂಡ್ ನಿಮ್ಮ ಜೊತೆಗೆ ಲೈಫ್ ನ ಎಂಜಾಯ್ ಮಾಡ್ಬೇಕು ಅಂತ ಇದ್ದಾರೆ. 4 ಆಫ್ ವ್ಯಾಂಡ್ಸ್ ಇದೆ. ಇವೆರಡೂ ಕಾರ್ಡ್ಸ್ ಪ್ರಕಾರ ನಂಗೆ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಾ ಇದೆ, ನಿಮ್ಮನ್ನ ಮದ್ವೆ ಮಾಡ್ಕೊಳ್ಬೇಕು, ಸಂತೋಷವಾಗಿರ್ಬೇಕು, ಹ್ಯಾಪಿಯಾಗಿ ಲೈಫ್ ನ ಲೀಡ್ ಮಾಡ್ಬೇಕು ಅನ್ನೋ ಎಲ್ಲಾ ಆಸೆಗಳಿದೆ. ನಿಮ್ಮ ಜೊತೆಗೆ ನಿಮ್ಮ ವ್ಯಕ್ತಿ ಲೈಫ್ ನ ಸೆಲೆಬ್ರೇಟ್ ಮಾಡ್ಬೇಕು ಅಂಡ್ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮಿಬ್ರು ಮಧ್ಯ there is strong connection that ನನ್ಗೆಲ್ಲೋ ಒಂದು ಫೀಲ್ ಆಗ್ತಾ ಇದೆ that you are in a twin flame connection, ಒಂದು ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಇದ್ದೀರಾ, ಒಂದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ಇದ್ದೀರಾ. ಆ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ, ನಿಮ್ಮನ್ನ ಆದಷ್ಟು ಬೇಗ ಫ್ಯಾಮಿಲಿ ಮಾಡ್ಕೊಳ್ಬೇಕು, ಮದ್ವೆ ಮಾಡ್ಕೊಳ್ಬೇಕು. ಅಟ್ಲೀಸ್ಟ್ ಈ ವರ್ಷದ ಒಳಗಡೆ ಅಂದ್ರೆ 2024 ಅಲ್ಲಿ ಏನ್ ಮುಂದೆ ಬರುವಂತ ವರ್ಷದಲ್ಲಿ ನಿಮ್ಮ ಜೊತೆ ಎಂಗೇಜ್ಮೆಂಟ್ ಅಥವಾ ಮ್ಯಾರೇಜ್ ಆಗುವಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಸಾಕಷ್ಟು ಸಾರಿ ಲೈಕ್ ನೀವಾಗ ನೀವೇ ತುಂಬಾ ಸತಿ ಕೇಳಿದ್ರ, ಲೈಕ್ ನಾವ್ ಯಾವಾಗ ಮದ್ವೆ ಆಗೋಣ ಅಂತ. ಸೊ ಅವಾಗೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗೋಣ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಅಂತ ತಳ್ಕೊಂಡೇ ಬಂದಿದ್ದಾರೆ. ಬಟ್ ಇವಾಗ ನಿಮ್ಮ ವ್ಯಕ್ತಿಗೆ ಫೀಲ್ ಆಗ್ತಿದೆ that I need to get a marry to you ಅಂತ. ಸೊ ಡೆಫಿನೆಟ್ಲಿ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಒಂದು ಎಕ್ಸ್ಟೆಂಡ್ ಆಗ್ತಾ ಇದೆ ಕನೆಕ್ಷನ್ ಅಂತ ಹೇಳ್ಬೋದು. ಸೊ ಮದ್ವೆ ಕಮಿಟ್ಮೆಂಟ್ ಕೊಡ್ತಾರೆ ಅಂಡ್ ಮ್ಯಾರೇಜ್ ಕಮಿಟ್ಮೆಂಟ್ ನ ಕೊಡ್ತಾರೆ. ಸೊ ನೀವು ಕೂಡ ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ದಟ್ ನನ್ನ ವ್ಯಕ್ತಿ ಆದಷ್ಟು ಬೇಗ ನನ್ನನ್ನ ಮದ್ವೆ ಮಾಡ್ಕೊಳ್ಬೇಕು, ಮ್ಯಾರೇಜ್ ಆಗ್ಬೇಕು ನಾವಿಬ್ರು ಅಂತ ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ರೆ I'm strongly ನಂಗೆ ತುಂಬಾ ಅದೇ ಇಂಟೆನ್ಷನ್ ಬರ್ತಾ ಇದೆ, ಮದ್ವೆ ಮದ್ವೆ ಅಂತ. ಸೊ ಈ ವರ್ಷ ಮುಂದೆ ವರ್ಷದಲ್ಲಿ 2024 ಅಲ್ಲಿ you are going to married ಅಂತ ನಾನು ಹೇಳ್ಬೋದು. ಸೊ ನೀವಿಬ್ರು ಮದ್ವೆ ಆಗ್ತಾ ಇದ್ರ, ಮ್ಯಾರೇಜ್ ಕಮಿಟ್ಮೆಂಟ್ ನಂಗೆ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಜೊತೆಗೆ ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಕ್ತಿ ಚೆನ್ನಾಗಿ ಬದುಕಬೇಕು, ಒಂದು ಫ್ಯೂಚರ್ ವರ್ಗು ನಮ್ಮ ಜೀವನದಲ್ಲಿ ನನ್ನ ವ್ಯಕ್ತಿ ಜೊತೆ ನಾನು ಕಳಿಬೇಕು ಅಂತ ಅವ್ರು ಇದ್ದಾರೆ. ಸೊ I think ನಿಮ್ಮ ವ್ಯಕ್ತಿ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ.
ಸೊ ಆದಷ್ಟು ಬೇಗ ಮದ್ವೆ ಆಗ್ಬೇಕು, ಫೈನಾನ್ಷಿಯಲಿ ಎಲ್ಲಾನು ಕೂಡ ಸರಿ ಮಾಡ್ಕೊಂಡು ಸೆಟ್ಲ್ ಆಗ್ಬೇಕು, ಆದಷ್ಟು ಬೇಗ ನನ್ನ ವ್ಯಕ್ತಿ ಜೊತೆಗೆ ನಾನು ಸೆಟ್ಲ್ ಆಗ್ಬೇಕು ಅಂತಾನೆ ಯೋಚನೆ ಮಾಡ್ತಾ ಇದ್ದಾರೆ. So this person is going to settle down with you ಅಂತ ಹೇಳ್ತೀನಿ. So they are going to give a commitment ಅಂತ ಹೇಳ್ಬೋದು. ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆಗೆ. ನಿಮ್ಮ ಮುಂದೆ ಬರುವಂತ ದಿನಗಳಲ್ಲಿ they are going to meet you, they are going to communicate to you, they are going to spend time with you ಅಂತ ಹೇಳ್ತೀನಿ. ಸೊ ತುಂಬಾ ವರ್ಷ ಆಗಿದೆ, ತುಂಬಾ ತಿಂಗಳುಗಳಾಗಿದೆ ಅಥವಾ ತುಂಬಾ ವಾರಗಳಾಗಿದೆ ನೀವಿಬ್ರು ಮೀಟ್ ಮಾಡಿ ಮಾತಾಡಿ. ಸೊ ಡೆಫಿನೆಟ್ಲಿ ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಬರ್ತಾ ಇದೆ, ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅವ್ರ ಲೈಫಲ್ಲಿ ಏನಾಗ್ತಾ ಇದೆ. ಅಂಡ್ ಇವಾಗ ಅವ್ರಿಗೆ ಗೊತ್ತಾಗ್ಬೇಕಾಗಿದೆ, ಇವಾಗ ನೀವು ಮದ್ವೆ ಕಮಿಟ್ಮೆಂಟ್ ಕೊಡೋದಕ್ಕೆ ನೀವು ರೆಡಿ ಇದ್ದೀರಾ ಅಂತ ಅವ್ರು ನಿಮ್ನ ಕೇಳ್ತಾರೆ. ದಟ್ ನೀನು ನನ್ನ ಇವಾಗ ಮದ್ವೆ ಆಗೋದಕ್ಕೆ ನೀನ್ ರೆಡಿ ಇದೆಯಾ ಅಂತ ಇವಾಗ ಕೇಳೋಂಥ ಸಮಯ ನಿಮ್ಮ ವ್ಯಕ್ತಿಗೆ ಬಂದಿದೆ. I think ಅವರು ನಿಮ್ಮ ಜೊತೆಗೆ ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ವಿಚಾರದ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಸೊ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಾ ಇದೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಸೆಟಲ್ ಆಗ್ಬೇಕಾಗಿದೆ, ಇನ್ನೂ ತಡ ಮಾಡೋದು ಬೇಡ. ಸೊ ಏನಕ್ಕೆ ವೇಟ್ ಮಾಡ್ಬೇಕು, ಒಂದು ಒಳ್ಳೆ ಟೈಮ್ ಈಗ ಆಲ್ರೆಡಿ ಬಂದಿದೆ. I think this is the right time to get marry ಅನ್ನೋದು ನಿಮ್ಮ ವ್ಯಕ್ತಿಗೆ ಗೊತ್ತಾಗಿದೆ. I think this ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಒಂದು ನ್ಯೂ ಲೈಫ್ನ ಸ್ಟಾರ್ಟ್ ಮಾಡಬೇಕು, ಒಂದು ನ್ಯೂ ಬಿಗಿನಿಂಗ್ನ ಸ್ಟಾರ್ಟ್ ಮಾಡಬೇಕು, ಒಂದು ಹೊಸ ಚಾಪ್ಟರ್ನ ಸ್ಟಾರ್ಟ್ ಮಾಡಬೇಕು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫ್ನ ಎಂಜಾಯ್ ಮಾಡಬೇಕು, ಸೆಲೆಬ್ರೇಟ್ ಮಾಡಬೇಕು. I think ನೀವಿಬ್ರು ಫ್ಯಾಮಿಲಿ ಗೆಟ್ ಟುಗೆದರ್ ಆಗ್ಬೋದು ಮುಂದೆ ಬರುವಂಥ ದಿನಗಳಲ್ಲಿ. ಸೊ I think ನಿಮ್ಮ ವ್ಯಕ್ತಿಗೆ ಆಲ್ರೆಡಿ ನಿಮ್ಮ ಮನೆಯವ್ರ ಹತ್ರ ಅಥವಾ ಅವರ ಮನೆಯವ್ರ ಹತ್ರ, ಸೊ I think ನೀವು ನಿಮ್ಮ ಮನೆಯವ್ರಿಗೆ ಗೊತ್ತಿದೆ ದಟ್ ನನ್ನ ಮಗಳು ನನ್ನ ಮಗ ಈ ತರ ಒಂದು ವ್ಯಕ್ತಿನ ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ಸೊ ಎಲ್ಲೋ ಒಂದು ಕಡೆ ಅದನ್ನ ಇವಾಗ ರಿವೀಲ್ ಮಾಡುವಂತ ಸಮಯನೂ ಕೂಡ ಬಂದಿದೆ. I think ಮುಂದೆ ಬರುವಂತ ದಿನಗಳಲ್ಲಿ they are going to reveal ಅಂತ ಹೇಳ್ತಾ, so definitely they are going to settle down to you. So ತುಂಬಾನೇ ಯೋಚನೆ ಮಾಡ್ತಾ ಇದ್ರೆ ಆ ಒಂದು ಪ್ರೀತಿ, ಆ ಒಂದು ವಿಶ್ವಾಸ, ಆ ಒಂದು ಗೌರವ ನೀವು ಕೊಟ್ಟಿರೋದಕ್ಕೆ ಇವತ್ತು ನಿಮ್ಮ ವ್ಯಕ್ತಿ ನಿಮ್ಮನ್ನ ಯಾವಾಗ ಮದ್ವೆ ಆಗ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ, so this is your person's thinking about you ಅಂತ ಹೇಳ್ತಾ, thank you so much guys. Red ಜಾಸ್ಪರ್ನ choose ಮಾಡ್ಕೊಂಡಿದ್ರ. So ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin.
Okay. So bottom of the card Eight of Cups ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, we have Eight of Cups, Ten of Swords, Five of Wands, okay, Seven of Cups, Chariot, Queen of Pentacles, Nine of Cups, Five of Cups, and we have Magician, Nine of Swords, Star and King of Pentacles. So guys, ಈ ಕಾರ್ಡ್ಸ್ ಪ್ರಕಾರ ನನಗೆ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಪೇಯ್ನಲ್ಲಿ ಇದ್ದಾರೆ, ಹರ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ I think ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ, ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ ಅಥವಾ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ. ಸೊ ಒಬ್ರಿಗೊಬ್ರು ಭೇಟಿ ಮಾಡೋಕ್ಕಾಗ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇಲ್ಲ, because ನಿಮ್ಮ ವ್ಯಕ್ತಿನೂ ಕೂಡ ತುಂಬಾ ಬ್ಯುಸಿ ಇದ್ದಾರೆ. ಇನ್ the same way ನೀವು ಕೂಡ ತುಂಬಾ ಬ್ಯುಸಿ ಇದ್ದೀರಾ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮ್ಮಿಬ್ರ ಮಧ್ಯ ಮ್ಯಾಸಿವ್ ಆಗಿ ಆರ್ಗ್ಯುಮೆಂಟ್ ಆಗಿರ್ಬೋದು, ಜಗಳ ಆಗಿರ್ಬೋದು, ಆ ಒಂದು ಜಗಳ ತುಂಬಾ ಅತಿರೇಕಕ್ಕೆ ಹೋಗಿರ್ಬೋದು. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ನಿಮ್ಮ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು, ಮಿಸ್ಕನ್ಸೆಪ್ಷನ್ ಮಾಡ್ಕೊಂಡು, ಸೊ ನಿಮ್ಮ ಮೇಲೆ ಕೆಲವೊಂದು ಬ್ಲೇಮ್ಸ್ನ ಹಾಕಿದ್ದಾರೆ. ಸೊ ಇವಾಗ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ, ನನ್ನ ವ್ಯಕ್ತಿದು ಏನು ತಪ್ಪಿಲ್ಲ ಅಂತ. ಸೊ ಹಾಗಾಗಿ ಇವಾಗ ನಿಮ್ಮ ಹತ್ರ ಬಂದು ಅಪಾಲಜಿ ಕೇಳೋದ, ಯಾವಾಗ ಹೇಗೆ ಕೇಳೋದು? I think ನಿಮ್ಮ ವ್ಯಕ್ತಿ ತುಂಬಾನೇ ಈಗೋಯಿಸ್ಟಿಕ್ ವ್ಯಕ್ತಿ ಅಂತ ಹೇಳ್ಬೋದು. ಆಟಿಟ್ಯೂಡ್ ತುಂಬಾನೇ ಇದೆ. ಆ ಒಂದು ವ್ಯಕ್ತಿ ಯಾರ ಮುಂದೆನೂ ಅಷ್ಟು ಬೇಗ ಬೆಂಡ್ ಆಗೋದಿಲ್ಲ. ಸೊ ಇವಾಗ ಹೇಗೆ ನಾನು ಅವ್ರ ಹತ್ರ ಸಾರಿ ಕೇಳಲಿ, ಸಾರಿ ಕೇಳಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ವ್ಯಕ್ತಿ ನಿಮಗೆ ನೋವು ಕೊಟ್ಟಿದ್ದಕ್ಕೆ ಅವರು ತುಂಬಾನೇ ಪೇಯ್ನ್ ಅಲ್ಲಿ ಇದ್ದಾರೆ, ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ, ಗಿಲ್ಟ್ ಫೀಲ್ ಮಾಡ್ತಾ ಇದ್ದಾರೆ. ನನ್ನ ವ್ಯಕ್ತಿದು ಏನು ತಪ್ಪಿಲ್ಲ ಅಂತಂದ್ರೂ ಕೂಡ ಅವ್ರಿಗೆ ನಾನು ತುಂಬಾನೇ ಬೈದಿದ್ದೀನಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ತುಂಬಾನೇ ಜಗಳ ಮಾಡಿದ್ದೀನಿ. ಸೊ ಕೆಲವೊಂದು ನಿಮಗೂ ಕೂಡ ತುಂಬಾನೇ ಪೇನ್ ಆಗಿದೆ. ಸೊ ಅದನ್ನ ನೀವು ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಇವಾಗ ನಿಮ್ ಜೊತೆಗೆ ಮಾತಾಡೋದಕ್ಕೆ ಬರ್ತಾ ಇದ್ರೆ ನೀವು ಅವ್ರನ್ನ ತಳ್ತಾ ಇದ್ರ ಅಂತ ಹೇಳ್ಬೋದು. ಇವಾಗ ಅವ್ರಿಗೆ ತುಂಬಾನೇ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಅವರು ಇವಾಗ ತುಂಬಾನೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅವರ ಒಂದು ಕೆಲವೊಂದು ಮಾತುಗಳಾಗಿರ್ಬೋದು, ಬಿಹೇವಿಯರ್ ಆಗಿರ್ಬೋದು, ಅವರು ತುಂಬಾನೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಈ ತರ ನಾನು ನನ್ನ ವ್ಯಕ್ತಿ ಹತ್ರ ತೋರಿಸ್ಬಾರ್ದು, ಸೊ ನಾನು ಕೋಪನ ಕಡಿಮೆ ಮಾಡ್ಕೊಳ್ಬೇಕು, ಕಂಟ್ರೋಲ್ ಮಾಡ್ಕೊಳ್ಬೇಕು, ನನ್ನ ಮಾತುಗಳನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಯ ಮಾತಾಡುವಾಗ ಅವ್ರು ಕೆಲವೊಂದು ಪದಗಳು ಅವ್ರಿಗೆ ಆಟೋಮೆಟಿಕಲಿ ಬಂದ್ಬಿಡುತ್ತೆ. ಸೊ ಅದನ್ನ ಕಂಟ್ರೋಲ್ ಮಾಡಬೇಕು ಅಂತ ಅವ್ರು ಯೋಚನೆ ಮಾಡ್ತಾ ಇದ್ರೆ, ಸೊ I think ಅವ್ರಿಗೆ ಸ್ಲೀಪ್ಲೆಸ್ ನೈಟ್ ಆಗ್ತಾ ಇದೆ. ನನ್ನ ವ್ಯಕ್ತಿದು ಏನೂ ತಪ್ಪಿಲ್ಲ ಅಂತ ಅಂದ್ರೂ ಸುಮ್ಮನೆ ನಾನೇ ಏನೇನೋ ಅರ್ಥ ಮಾಡ್ಕೊಂಡು ಅವ್ರ ಮುಂದೆ ಇವಾಗ ಚೆನ್ನಾಗಿ ಬೈದ್ಬಿಟ್ಟಿದೀನಿ, ಅವ್ರನ್ನ ಇವಾಗ ಚೆನ್ನಾಗಿ ಮಾತಾಡಿಸ್ತಾ ಇಲ್ಲ ನಾನು. ಸೊ ಹೇಗೆ ಇವಾಗ ಮಾತುಕತೆನ ಸ್ಟಾರ್ಟ್ ಮಾಡೋದು, ಹೇಗೆ ಕಮ್ಯುನಿಕೇಶನ್ನ ಸ್ಟಾರ್ಟ್ ಮಾಡೋದು, ಸೊ ಹೇಗೆ ನನ್ನ ವ್ಯಕ್ತಿನ ನಾನು ಸರಿಯಾಗಿ ಮಾಡ್ಕೊಳ್ಳೋದು, ನನ್ನ ಕನೆಕ್ಷನ್ನ ನನ್ನ ವ್ಯಕ್ತಿ ಜೊತೆಗೆ ಅಂತ they are thinking ಅಂತ ಹೇಳ್ತೀನಿ. ಸೊ ಎಲ್ಲ ಒಂದು ಕಡೆ ಏನಕ್ಕೆ ನಿಮ್ಮ ವ್ಯಕ್ತಿ ಅಷ್ಟೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರು ನಿಮ್ಮ ಒಟ್ಟಿಗೆ ಅಂತ ಅಂದ್ರೆ, ಎಲ್ಲ ಒಂದು ಕಡೆ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಿಂದ, ಒಂದು ಫೇಕ್ ಪರ್ಸನಾಲಿಟೀಸ್ಗಳಿಂದ ನಿಮ್ಮ ವ್ಯಕ್ತಿ ನಿಮ್ಮನ್ನ ತಪ್ಪಾಗಿ ತಿಳ್ಕೊಳ್ಳೋ ರೀತಿನಲ್ಲಿ ಆಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಿಮ್ಮ ವ್ಯಕ್ತಿದು ತಪ್ಪಲ್ಲ, ಎಲ್ಲ ಒಂದು ಕಡೆ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಿಂದ ಪ್ರಾಬ್ಲಮ್ಸ್ ಆಗಿರ್ಬೋದು. ಯಾಕಂತ ಅಂದ್ರೆ We have five of wands. ಇಲ್ಲಿ ತುಂಬಾ ಜನ ನಿಮ್ಮ ಕನೆಕ್ಷನ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬರ್ತಾ ಇದೆ ಅಂತ ಹೇಳ್ತೀನಿ. ಎಲ್ಲೋ ಒಂದು ಕಡೆ ನಿಮ್ಮಿಬ್ರು ಚೆನ್ನಾಗಿರೋದು ಮೂರನೇ ವ್ಯಕ್ತಿಗಳಿಗೆ ಇಷ್ಟ ಇಲ್ಲ. ಯಾಕಂತಂದ್ರೆ ನಿಮ್ಮ ಪ್ರೀತಿನ ನೋಡಿದಾಗ, ನಿಮ್ಮ ಕನೆಕ್ಷನ್ನ ನೋಡಿದಾಗ, ನಿಮ್ಮ ಸಂಬಂಧನ ನೋಡಿದಾಗ, ನಿಮ್ಮಿಬ್ಬರ ಪೇರ್ನ ನೋಡಿದಾಗ ಇಲ್ಲಿ ತುಂಬಾ ಜನಕ್ಕೆ ಜಲಸಿ ಇದೆ. ಆ ಒಂದು ಜಲಸಿಯಿಂದ ನಿಮ್ಮಿಬ್ಬರ ಮಧ್ಯೆ ಏನಾದ್ರೂ ತಂದಾಕಿ ಸಪರೇಷನ್ ಮಾಡ್ಬಿಡೋಣ ಅನ್ನೋದು ತುಂಬಾ ಜನ ಇಲ್ಲಿ ಕಾಯ್ತಾ ಇದ್ದಾರೆ. ಸೊ ಆ ಒಂದು ಕಾರಣಕ್ಕೆ ನನಗೇನ್ ಫೀಲ್ ಆಗ್ತಾ ಇದೆ, ಸೊ ಡೆಫಿನೆಟ್ಲಿ ಇಲ್ಲಿ ಮೂರನೇ ವ್ಯಕ್ತಿಗಳಿಂದ ನಿಮ್ಮ ಕನೆಕ್ಷನ್ ಅಲ್ಲಿ ಪ್ರಾಬ್ಲಮ್ಸ್ ಆಗಿದೆ. ಸೊ ಹಾಗಾಗಿ ನಿಮ್ಮ ವ್ಯಕ್ತಿ ನಿಮ್ಮ ಮೇಲೆ ತಪ್ಪಾಗಿ ತಿಳ್ಕೊಂಡು ನಿಮ್ಮ ಮೇಲೆ ಬ್ಲೇಮ್ಸ್ನ ಹೇಳಿ ಕೆಲವೊಂದು ಮಾತುಕತೆ ನಿಮ್ಮ ಹತ್ರ ಮಾಡಿದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಇವಾಗ they are feeling very upset ಅಂತ ಹೇಳ್ತೀನಿ. ಯಾಕಂತಂದ್ರೆ ನೈನ್ ಆಫ್ ಸೋರ್ಡ್ಸ್ ಇದೆ, ಫೈವ್ ಆಫ್ ಕಪ್ಸ್ ಇದೆ, ಅಂಡ್ ನಿಮ್ಮ ವ್ಯಕ್ತಿ ತುಂಬಾ ಜೆನ್ಯೂನ್ ಆಗಿದ್ದಾರೆ, ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ, ಅದರಲ್ಲಿ ಯಾವುದೇ ಮಾತಿಲ್ಲ. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿ ಅಪ್ಸೆಟ್ ಆಗಿದ್ದಾರೆ, ಡಿಸಪಾಯಿಂಟ್ಮೆಂಟ್ ಆಗಿದೆ, ಅವರ ಬಿಹೇವಿಯರ್ ಇಂದ, ಅವರ ಒಂದು ನಡವಳಿಕೆಯಿಂದ ಅವ್ರ ಮೇಲೆ ಅವ್ರಿಗೆ ಜಿಗುಪ್ಸೆ ಆಗಿದೆ ಅಂತ ಹೇಳ್ಬೋದು. ನೈನ್ ಆಫ್ ಸೋರ್ಡ್ಸ್ ಇದೆ. ಸೊ ಒಂದು ಸ್ಲೀಪ್ಲೆಸ್ ನೈಟ್, ಒಂದು ರೆಸ್ಟ್ಲೆಸ್ ಆಗ್ತಾ ಇದ್ದಾರೆ. ಯಾಕಂತಂದ್ರೆ ನಿಮ್ಮ ವ್ಯಕ್ತಿ ಏನು ತಪ್ಪಿಲ್ಲದೆ ನನ್ನ ವ್ಯಕ್ತಿ ಅಷ್ಟೊಂದೆಲ್ಲ ಬೈಸ್ಕೊಂಡ್ರು, ಬಟ್ ಇವಾಗ ನಾನು ತಪ್ಪಿಲ್ಲ ಅಂತ ಅಂದ್ರೂ ಕೂಡ ಅವ್ರ ಹತ್ರ ನಾನು ಸಾರಿ ಹೇಗೆ ಕೇಳೋದು ಅಂದ್ರೆ, ಈ ಒಂದು ವ್ಯಕ್ತಿ ಸಾರಿ ಕೇಳೋದಕ್ಕೆ ಅವ್ರಿಗೇನು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ಬಟ್ ಏನು ಇಲ್ಲ, ಒಂದು ಇಮ್ಮೆಚಾರಿಟಿ ಆಗಿ ನಡ್ಕೊಂಡ್ರಲ್ಲ ಅನ್ನೋದು ನಿಮ್ಮ ಒಂದು ಮುಂದೆ ಒಂದು ಇಮ್ಮೆಚಾರಿಟಿ ಆಗಿ ನಿಮ್ಮ ವ್ಯಕ್ತಿ ನಡ್ಕೊಂಡ್ರಲ್ಲ, ಆ ಒಂದು ಕಾರಣಕ್ಕೆ ನಿಮ್ಮ ವ್ಯಕ್ತಿ ಗಿಲ್ಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಯಾರ ಜೊತೆ ನೀವು ಸೇರ್ತಾ ಇಲ್ಲ, ಯಾಕಂತ ಅಂದ್ರೆ ಅವರು ಒಬ್ಬಂಟಿ ಆಗ್ತಾ ಇದಾರೆ, ಡಿಟ್ಯಾಚ್ ಆಗ್ತಾ ಇದಾರೆ. ಕೆಲವೊಂದು ವ್ಯಕ್ತಿಗಳ ಜೊತೆಗೆ ಅವ್ರು ಆಲ್ರೆಡಿ ಮಾತನ್ನ ಕಟ್ ಆಫ್ ಮಾಡಿದ್ದಾರೆ. ಸೊ ಕೆಲವೊಂದು ವ್ಯಕ್ತಿಗಳ ಜೊತೆ ದೂರ ಆಗ್ತಾ ಇದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಾಕೆ ನಮ್ಮಿಬ್ಬರ ಮಧ್ಯೆ ತಂದಾಕು ಜನಗಳ ಮುಂದೆ ನಾವಿರ್ಬೇಕು, ನಾವ್ ಯಾಕೆ ಅವ್ರನ್ನ ನಾವು ಸ್ವೀಕರಿಸ್ಬೇಕು, ಅಂತವ್ರನ್ನ ನಾವು ದೂರ ಇಡ್ಬೇಕು ಅನ್ನೋದು ನಿಮ್ಮ ವ್ಯಕ್ತಿಗೆ ಅರ್ಥ ಆಗಿದೆ ಅಂತ ಹೇಳ್ಬೋದು. ಸೊ ತುಂಬಾ ಯೋಚನೆ ಮಾಡ್ತಾ ಇರೋದು, they are thinking, so ನಾನು ಆ ವ್ಯಕ್ತಿ ಹತ್ರ ಸಾರಿ ಕೇಳ್ಕೊಂಡು ಆದಷ್ಟು ಬೇಗ ಎಲ್ಲಾನು ಸರಿ ಮಾಡ್ಕೊಂಡ್ಬಿಡೋಣ ಅಂತ. But definitely you can expect apology from your person ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಅಪಾಲಜಿ ಕೇಳ್ತಾರೆ. ಸೊ ನಿಮ್ಮ ಪ್ರೀತಿಗೆ ಅವ್ರು ಆಲ್ರೆಡಿ ಸರೆಂಡರ್ ಆಗಿದ್ದಾರೆ. ಸೊ ಅದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಬಟ್ ಅವರು ಇಮ್ಮೆಚಾರಿಟಿ ಆಗಿ ನಿಮ್ಮ ಮುಂದೆ ನಡ್ಕೊಂಡ್ರಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ವ್ಯಕ್ತಿಗೆ ಸ್ವಲ್ಪ ಬೇಜಾರಿದೆ, ಅಪ್ಸೆಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಅವರು ಮುಂದೆ ಬರುವಂತ ದಿನಗಳಲ್ಲಿ ಎಲ್ಲಾನು ಸರಿ ಆಗತ್ತೆ, ಎಲ್ಲ ಹೀಲ್ ಆಗತ್ತೆ. ಕೆಲವೊಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಏನ್ ಇವಾಗ ನಿಮ್ಮ ಕನೆಕ್ಷನ್ ಅಲ್ಲಿ ಆಗ್ತಾ ಇದೆ ಅದೆಲ್ಲಾನು ಕ್ಲೆನ್ಸ್ ಆಗತ್ತೆ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಒಂದು ಪಿಕ್ ಕಾರ್ಡ್ ರೀಡಿಂಗ್. ಸೊ ಇಷ್ಟ ಇದ್ರೆ, ರೆಸೊನೇಟ್ ಆದ್ರೆ ಡೆಫಿನೆಟ್ಲಿ ತಗೊಳ್ಳಿ ಅಂತ ಹೇಳ್ತಾ, thank you so much guys.